ನಮಸ್ಕಾರ ಗೆಳೆಯರೇ, ಭಾರತದ ಖಜಾನೆ ಬಗ್ಗೆ ಇದೀಗ ಒಂದು ದೊಡ್ಡ ಸುದ್ದಿ ಹೊರಬಿದ್ದಿದ್ದು, ಭಾರತದ ವಿದೇಶಿ ವಿನಿಮಯ ಮೀಸಲು ಅಂದರೆ ಫಾರೆಕ್ಸ್ ರಿಸರ್ವ್ನಲ್ಲಿ ಭಾರಿ ಏರಿಕೆ ಕಂಡು ಬಂದಿದೆ. ಕೇವಲ ಒಂದು ವಾರದಲ್ಲಿ ಮೀಸಲು ಮೂರು ಪಾಯಿಂಟ್ ಐದು ಒಂದು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಾಗಿ ಆರುನೂರ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಮೂರು ಬಿಲಿಯನ್ ಡಾಲರ್ಗೆ ತಲುಪಿದೆ. ಹಾಗಾದ್ರೆ ಈ ಸುದ್ದಿ ಯಾಕಿಷ್ಟೊಂದು ಮಹತ್ವದ್ದು? ಸಾಮಾನ್ಯ ಜನರ ಮೇಲೆ ಇದು ಹೇಗೆ ಪರಿಣಾಮ ಬೀರ್ತದೆ ಮತ್ತು ಇದು ಭಾರತದ ಆರ್ಥಿಕತೆಯ ಬಲವನ್ನ ಸೂಚಿಸುತ್ತದೆ? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ಗೆಳೆಯರೆ, ಮೊದಲಿಗೆ ಫಾರೆಕ್ಸ್ ರಿಸರ್ವ್ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ಆಕ್ಚುಲಿ ವಿದೇಶಿ ಕರೆನ್ಸಿ, ಚಿನ್ನ, I M F ನ ಎಸ್ ಡಿ ಆರ್ ಎಸ್ ಮತ್ತು ರಿಸರ್ವ್ ಪೊಸಿಷನ್ ಅಂದ್ರೆ ಮೀಸಲು ಸ್ಥಾನ ಸೇರಿದಂತೆ ಯಾವುದೇ ದೇಶದ ಒಟ್ಟು ಆಸ್ತಿಗಳನ್ನ ಫಾರೆಕ್ಸ್ ರಿಸರ್ವ್ ಅಂತ ಕರೆಯಲಾಗ್ತದೆ. ಹಾಗೂ ಈ ರಿಸರ್ವ್ಗಳು ದೇಶಕ್ಕೆ ಒಂದು ಸುರಕ್ಷಾ ಕವಚದಂತೆ ಕೆಲಸ ಮಾಡ್ತಾವೆ. ಒಂದ್ ವೇಳೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ಗೆ ಬೇಡಿಕೆ ಹೆಚ್ಚಾದಾಗ ಅಥವಾ ರೂಪಾಯಿ ಮೌಲ್ಯ ಕುಸಿದಾಗ ಈ ಮೀಸಲುಗಳು ದೇಶವನ್ನ ರಕ್ಷಿಸುತ್ತವೆ. ನಿಮಗೆ ಸರಳವಾಗಿ ಹೇಳೋದಾದ್ರೆ ಫಾರೆಕ್ಸ್ ರಿಸರ್ವ್ ಒಂದು ದೇಶದ ಆರ್ಥಿಕ ಕವಚ ಇದ್ದಂತೆ. ಇತ್ತೀಚೆಗೆ ಅಂಕಿಅಂಶಗಳು ಮತ್ತು ಏರಿಕೆಯ ಹಿಂದಿನ ಕಾರಣಗಳ ಬಗ್ಗೆ ಹೇಳುವುದಾದ್ರೆ, ಭಾರತೀಯ reserve bank R B I ನೀಡಿದ ಮಾಹಿತಿಯ ಪ್ರಕಾರ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಮುಗಿದ ವಾರದಲ್ಲಿ ಭಾರತದ ಫಾರೆಕ್ಸ್ ರಿಸರ್ವ್ ಆರುನೂರ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಮೂರು ಬಿಲಿಯನ್ ಡಾಲರ್ಗೆ ಏರಿದೆ. ಕೇವಲ ಒಂದು ವಾರದಲ್ಲಿ ಇದು ಮೂರು ಪಾಯಿಂಟ್ ಐದು ಒಂದು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಾಗಿದೆ. ಹಾಗೆ ನೋಡುವುದಾದ್ರೆ ಈ ಹಿಂದಿನ ವಾರದಲ್ಲಿ ಸ್ವಲ್ಪ ಇಳಿಕೆ ಕಂಡು ಬಂದಿತ್ತು, ನಾಲ್ಕು ಪಾಯಿಂಟ್ ಮೂರು ಎಂಟು ಆರು ಬಿಲಿಯನ್ ಡಾಲರ್ ಅಷ್ಟು ಕಡಿಮೆಯಾಗಿತ್ತು. ಆದರೆ ನಂತರ ಕಂಡ ಏರಿಕೆ ಭಾರತದ ಆರ್ಥಿಕ ಆರೋಗ್ಯಕ್ಕೆ ಒಳ್ಳೆಯ ಸೂಚನೆ. ಹಾಗೇನೆ ಗೆಳೆಯರೆ, ಈ ಫಾರೆಕ್ಸ್ ರಿಸರ್ವ್ ಹಲವು ಭಾಗಗಳಾಗಿ ವಿಂಗಡಣೆಯಾಗಿವೆ. ಅವುಗಳಲ್ಲಿನ ಏರಿಕೆ ಈ ರೀತಿಯಾಗಿದೆ. ಮೊದಲನೇದಾಗಿ ವಿದೇಶಿ ಕರೆನ್ಸಿಗಳು ಅಂದ್ರೆ foreign currency assets F C A, ಇದು ಮೀಸಲುಗಳ ಅತಿ ದೊಡ್ಡ ಭಾಗವಾಗಿದೆ. ಈ ಬಾರಿಯ F C A one point ಆರು ಎಂಟು ಆರು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಾಗಿದ್ದು ಒಟ್ಟು ಐದುನೂರ ಎಂಬತ್ಮೂರು ಪಾಯಿಂಟ್ ಒಂಬತ್ತು ಮೂರು ಏಳು ಬಿಲಿಯನ್ ಡಾಲರ್ಗೆ ತಲುಪಿದೆ. ಇದರಲ್ಲಿ ಯುರೋ, ಪೌಂಡ್, ಯೆನ್ ನಂತಹ ಡಾಲರ್ ಹೊರತಾದ ಕರೆನ್ಸಿಗಳ ಮೌಲ್ಯವು ಸೇರಿವೆ. ಎರಡನೇದಾಗಿ ಗೋಲ್ಡ್ ರಿಸರ್ವ್, ಚಿನ್ನದ ಸಂಗ್ರಹದಲ್ಲೂ ಇಲ್ಲಿ ಭಾರಿ ಹೆಚ್ಚಳವಾಗಿದೆ. ಚಿನ್ನದ ಮೌಲ್ಯ ಒಂದು ಪಾಯಿಂಟ್ ಏಳು ಆರು ಆರು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಾಗಿ ಎಂಬತ್ತಾರು ಪಾಯಿಂಟ್ ಏಳು ಆರು ಒಂಬತ್ತು ಬಿಲಿಯನ್ ಡಾಲರ್ಗೆ ತಲುಪಿದೆ. ಇದು ಕೇವಲ ಡಾಲರ್ ಮೇಲೆ ಮಾತ್ರವಲ್ಲದೆ ಚಿನ್ನದ ಮೇಲೂ ಭಾರತದ ಹಿಡಿತವನ್ನ ಬಲಪಡಿಸುತ್ತಿದೆ ಅನ್ನೋದನ್ನ ತೋರಿಸುತ್ತದೆ. ಮೂರನೇದಾಗಿ ವಿಶೇಷ ಹಣಕಾಸು ಹಕ್ಕುಗಳು ಅಂದ್ರೆ special drawing rights S D R S. I M F ನಿಂದ ನೀಡಲಾದ ಈ ವಿಶೇಷ ಮೀಸಲು ನಲವತ್ತು ಮಿಲಿಯನ್ ಡಾಲರ್ನಷ್ಟು ಹೆಚ್ಚಾಗಿ ಹದಿನೆಂಟು ಪಾಯಿಂಟ್ ಏಳು ಏಳು ಫೈವ್ ಬಿಲಿಯನ್ ಡಾಲರ್ಗೆ ತಲುಪಿದೆ. ಹಾಗೇನೆ I M F ನಲ್ಲಿ ಭಾರತದ ಮೀಸಲು ಸ್ಥಾನದ ಬಗ್ಗೆ ಹೇಳುವುದಾದ್ರೆ ಇಲ್ಲಿಯೂ ಹದಿನೆಂಟು ಮಿಲಿಯನ್ ಡಾಲರ್ ಹೆಚ್ಚಳವಾಗಿದ್ದು ಒಟ್ಟು ನಾಲ್ಕು ಪಾಯಿಂಟ್ ಏಳು ನಾಲ್ಕು ಒಂಬತ್ತು ಬಿಲಿಯನ್ ಡಾಲರ್ಗೆ ತಲುಪಿದೆ. ಹೀಗಾಗಿ ಡಾಲರ್ ಅಷ್ಟೇ ಅಲ್ಲದೆ ಚಿನ್ನ ಮತ್ತು I M ಎಫ್ಗೆ ಸಂಬಂಧಿಸಿದ ಆಸ್ತಿಗಳು ಕೂಡ ಬಲಗೊಂಡಿವೆ.
ಸೊ ಗೆಳೆಯರೆ, ಈ ಏರಿಕೆ ಹಿಂದಿನ ಕಾರಣಗಳು ಮತ್ತು ನಿಮ್ಮ ಮೇಲೆ ಪರಿಣಾಮಗಳ ಬಗ್ಗೆ ಹೇಳುವುದಾದ್ರೆ, ಈ ವಿದೇಶಿ ವಿನಿಮಯ ಮೀಸಲು ಹೆಚ್ಚಳಕ್ಕೆ ಹಲವು ಕಾರಣಗಳಿವೆ. ಮುಖ್ಯವಾಗಿ ಭಾರತದ ಷೇರು ಮಾರುಕಟ್ಟೆ ಮತ್ತು ಬಾಂಡ್ ಮಾರುಕಟ್ಟೆಗಳಲ್ಲಿ ವಿದೇಶಿ ಹೂಡಿಕೆ ಹೆಚ್ಚಾಗಿದೆ. ಕಚ್ಚಾ ತೈಲ ಬೆಲೆಯಲ್ಲಿನ ಸ್ಥಿರತೆ ಮತ್ತು ರೂಪಾಯಿಯ ಮೌಲ್ಯವನ್ನ ಸ್ಥಿರವಾಗಿಡಲು ರಿಸರ್ವ್ ಬ್ಯಾಂಕ್ ತೆಗೆದುಕೊಂಡ ಸಕ್ರಿಯ ಕ್ರಮಗಳು ಕೂಡ ಇದಕ್ಕೆ ಕಾರಣವಾಗಿವೆ. ಈ ಡಾಲರ್ ಎದುರು ಯುರೋ, ಪೌಂಡ್ನಂತಹ ಕರೆನ್ಸಿಗಳ ಮೌಲ್ಯ ಸ್ವಲ್ಪ ಬಲಗೊಂಡಿದ್ದು ಕೂಡ ಇದಕ್ಕೆ ಪೂರಕವಾಗಿವೆ. ಹಾಗಾದ್ರೆ ಇದು ಸಾಮಾನ್ಯ ಜನರ ಮೇಲೆ ಹೇಗೆ ಪರಿಣಾಮ ಬೀರ್ತದೆ? ಸೊ ನೋಡಿ ಗೆಳೆಯರೆ, ಈ ಬೆಳವಣಿಗೆಯಿಂದ ನಿಮ್ಮ ಜೇಬಿಗೆ ನೇರವಾಗಿ ಲಾಭವಾಗ್ತದೆ. ಅದು ಹೇಗಂದ್ರೆ, ಈ ಮೀಸಲು ಬಲಗೊಂಡ್ರೆ ಡಾಲರ್ ಎದುರು ರೂಪಾಯಿ ಮೌಲ್ಯ ಸ್ಥಿರವಾಗಿರ್ತದೆ. ಕಚ್ಚಾ ತೈಲದ ಆಮದು ಅಗ್ಗವಾಗುವುದರಿಂದ ಪೆಟ್ರೋಲ್ ಡೀಸೆಲ್ ಬೆಲೆಗಳ ಮೇಲೂ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆಮದು ದುಬಾರಿ ಆಗುವುದಿಲ್ಲ. ಇದರಿಂದ ಹಣದುಬ್ಬರ ಅಂದ್ರೆ ಇನ್ಫ್ಲೇಷನ್ ನಿಯಂತ್ರಣದಲ್ಲಿರ್ತದೆ. ಹೀಗಾಗಿ ಫಾರೆಕ್ಸ್ ರಿಸರ್ವ್ ಹೆಚ್ಚಳದ ಲಾಭ ನೇರವಾಗಿ ಭಾರತೀಯ ಗ್ರಾಹಕರು ಮತ್ತು ಹೂಡಿಕೆದಾರರಿಗೆ ಸಿಗ್ತದೆ. ಹಾಗಾದ್ರೆ ಈ ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಾನ ಹೇಗಿದೆ? ಸೊ ನೋಡಿ ಗೆಳೆಯರೆ, ಪ್ರಸ್ತುತ ಭಾರತವು ವಿಶ್ವದ ಅತಿ ದೊಡ್ಡ ವಿದೇಶಿ ವಿನಿಮಯ ಮೀಸಲು ಹೊಂದಿರುವ ದೇಶಗಳಲ್ಲಿ ಒಂದಾಗಿದೆ. ಚೀನಾ, ಜಪಾನ್ ಮತ್ತು ಸ್ವಿಟ್ಜರ್ಲೆಂಡ್ ನಂತರ ಭಾರತವು ನಾಲ್ಕನೇ ಸ್ಥಾನದಲ್ಲಿದೆ. ಭಾರತದ ಮೀಸಲು ಏಳ್ನೂರು ಬಿಲಿಯನ್ ಡಾಲರ್ಗೆ ಅತ್ಯಂತ ಹತ್ತಿರದಲ್ಲಿದೆ. ಹಾಗೂ ಇದು ಜಾಗತಿಕ ಮಟ್ಟದಲ್ಲಿ ಭಾರತದ ಆರ್ಥಿಕತೆ ಎಷ್ಟು ಬಲಗೊಳ್ಳುತ್ತಿದೆ ಅನ್ನೋದನ್ನ ತೋರಿಸುತ್ತದೆ. ಸೊ ಇದು ಭಾರತಕ್ಕೆ ಆರ್ಥಿಕ ಭದ್ರತೆ ಮತ್ತು ಸಾಮಾನ್ಯ ಜನರಿಗೆ ನೆಮ್ಮದಿಯ ಸುದ್ದಿ. ಗೆಳೆಯರೆ, ನಿಮ್ಮ ಪ್ರಕಾರ ಮುಂದಿನ ತಿಂಗಳುಗಳಲ್ಲಿ ಭಾರತದ ಮೀಸಲು ಏಳ್ನೂರು ಬಿಲಿಯನ್ ಡಾಲರ್ ದಾಟಬಹುದೇ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.